ಎಲ್ಲರಿಗೂ ನಮಸ್ಕಾರ. ಲಕ್ಷ್ಮೀನಾಥ ಸಮಾರಂಭಾಂ ನಾಥಯಾಮುನ ಮಧ್ಯಮಾಂ ಅಸ್ಮದಾಚಾರ್ಯ ಪರ್ಯಂತಾಂ ವಂದೇ ಗುರುಪರಂಪರಾಂ. ಯೋ ನಿತ್ಯಮಚ್ಯುತ ಪದಾಂಬುಜಯುಗ್ಮರುಗ್ಮ ವ್ಯಾಮೋಹತಸ್ತದಿತರಾಣಿ ತೃಣಾಯ ಮೇನೆ. ಅಸ್ಮದ್ಗುರೋರ್ಭಗವತೋಸ್ಯ ದಯೈಕ ಸಿಂಧೋಃ ರಾಮಾನುಜಸ್ಯ ಚರಣೌ ಶರಣಂ ಪ್ರಪದ್ಯೆ. ಎಲ್ರಿಗೂ ನಮಸ್ಕಾರ. ಮತ್ತೆ ಈ ಧನುರ್ಮಾಸದ ಸತ್ಸಂಗಕ್ಕೆ ಸ್ವಾಗತ. ನಮ್ಗೆಲ್ರಿಗೂ ಗೊತ್ತಿದೆ ಇವತ್ತಿಂದ ಧನುರ್ಮಾಸ ಪ್ರಾರಂಭ ಆಗಿದೆ ಅಂತ. ಮತ್ತೆ ಈ ಧನುರ್ಮಾಸ ನಮ್ಗೆ ತುಂಬಾ ಮಹತ್ವದ್ದು ಅಂತ ಹೇಳ್ತಾರೆ. ಏನಿದ್ರ ಮಹತ್ವ, ಅದ್ರ ಬಗ್ಗೆ ಸ್ವಲ್ಪ ತಿಳ್ಕೊಳ್ಳೋಣ. ಭಗವದ್ಗೀತೆಯಲ್ಲಿ ಕೃಷ್ಣ ಪರಮಾತ್ಮ ಹೇಳಿದಾನೆ, ಮಾಸಾನಾಂ ಮಾರ್ಗಶೀರ್ಷೋಹಂ. ಸೊ ಎಲ್ಲಾ ಮಾಸಗಳಲ್ಲೂ ನಾನು ಉತ್ತಮವಾದ ಮಾರ್ಗಶೀರ್ಷ ಮಾಸ ಅಂತ ಹೇಳ್ತಾನೆ. ಈ ಸಮಯದಲ್ಲಿ, ಈ ಮಾರ್ಗಶೀರ್ಷ ಮಾಸದಲ್ಲಿ, ಈ ಧನುರ್ಮಾಸದಲ್ಲಿ ನಾವು ಯಾವುದೇ ಒಂದು ಆಧ್ಯಾತ್ಮಿಕ ಸಾಧನೆ ಮಾಡಿದ್ರೆ ಅದರಿಂದ ನಮ್ಗೆ ಬಹಳಷ್ಟು ಫಲ ಸಿಗುತ್ತೆ. ಇನ್ಫ್ಯಾಕ್ಟ್ ಅದರಿಂದ ಆ ಕಾರಣದಿಂದಲೇ ಈ ಧನುರ್ಮಾಸದಲ್ಲಿ ಬೇರೆ ಯಾವುದ ಲೌಕಿಕ ಒಂದು ಆಮ್, ಕರ್ಮಗಳನ್ನ ನಾವು ಮಾಡೋದು ಇಲ್ಲ. ಇದನ್ನ ಶೂನ್ಯ ಮಾಸ ಅಂತ ಹೇಳ್ತೀವಿ. ಆ ಈ ಸಮಯದಲ್ಲಿ ಗೃಹ ಪ್ರವೇಶ, ಮದುವೆ, ಇಂಥ ಎಲ್ಲ ಆಕ್ಟಿವಿಟೀಸ್ ನಾವು ಮಾಡಲ್ಲ. ಈ ಟೈಮು ಪರ್ಟಿಕ್ಯುಲರ್ ಆಗಿ ಆಧ್ಯಾತ್ಮಿಕ ಸಾಧನೆಗಾಗಿಯೇ ನಾವು ಇಟ್ಕೊಂಡಿರ್ಬೇಕು. ಆ ಅಷ್ಟು ಮಹತ್ವ ಇದೆ ಈ ಧನುರ್ಮಾಸಕ್ಕೆ. ಈ ಇನ್ನೊಂದು ಇಲ್ಲಿ ವಿಷಯ ಏನಂದ್ರೆ, ಬೃಂದಾವನದಲ್ಲಿ ಗೋಪಿಕೆಗಳು ಶ್ರೀಕೃಷ್ಣ ಪರಮಾತ್ಮನನ್ನ ತಮ್ಮ ಪತಿಯಾಗಿ ಪಡಿಬೇಕು ಅಂತ ಬಹಳಷ್ಟು ಆಸೆ ಇಟ್ಕೊಂಡಿದ್ರು. ಆಗ ಅವರಿಗೆ ನಾರದ ಋಷಿಗಳು ಕಾತ್ಯಾಯನಿ ವ್ರತ ಅಂತ ನೀವು ಅನುಷ್ಠಾನ ಮಾಡಿ, ಅದನ್ನ ಆಚರಣೆ ಮಾಡಿ, ಆ ವ್ರತವನ್ನ ಈ ಮಾರ್ಗಶೀರ್ಷ ಮಾಸದಲ್ಲಿ ಮಾಡಿದ್ರೆ ನಿಮಗೆ ಕೃಷ್ಣ ಪರಮಾತ್ಮ ಸಿಗ್ತಾನೆ ಅಂತ ಹೇಳಿದ್ರು. ಅದು ಕೂಡ ಈ ಸಮಯದ ಮಹತ್ವ, ಈ ಮಾರ್ಗಶೀರ್ಷ ಮಾಸದ ಮಹತ್ವ ಇದೆ. ಈಗ ಬಹಳಷ್ಟು ಕಡೆ ನಾವು ನೋಡ್ತೀವಿ, ತಮಿಳುನಾಡಿನಲ್ಲಿ ಮತ್ತು ಕರ್ನಾಟಕದಲ್ಲಿ ಈ ಸಮಯದಲ್ಲಿ ತಿರುಪ್ಪಾವೈ ಅನ್ನೋ ಒಂದು ಸ್ತೋತ್ರಮಾಲೆ, ಅದನ್ನ ಆಂಡಾಳ್ ಗೋದಾದೇವಿ ಅನ್ನೋರು, ಅವರೊಬ್ರು ಆಳ್ವಾರು, ಅವರು ಅದನ್ನ ರಚನೆ ಮಾಡಿದ್ದು, ಅವರು ಹಾಡಿರೋ ಹಾಡು ಅದು. ಆ ಪಾಶುರಗಳನ್ನ ಹೇಳಿ ಈ ತಿಂಗಳಲ್ಲಿ ಪೂಜೆ ಮಾಡ್ತೀವಿ ನಾವು. ಆದ್ರೆ ಎಲ್ರಿಗೂ ಅದರ ಅರ್ಥ ತಮಿಳಲ್ಲಿರೋದ್ರಿಂದ ಅದರ ಅರ್ಥ ತಿಳಿದೇ ಇರ್ಬೋದು. ಆ ಅದಕ್ಕಾಗಿ ಭಗವಂತ ನನಗ್ ವಿಚಾರ ಕೊಟ್ಟಂಗೆ ಈ ಧನುರ್ಮಾಸದಲ್ಲಿ ರಾಮಾಯಣ ಅದ್ರ ಬಗ್ಗೆ ನಾವು ಸ್ವಲ್ಪ ತಿಳ್ಕೊಂಡು ನಾವು ನಮ್ಮ ಜೀವನದಲ್ಲಿ ಕೆಲವು ವಿಷಯಗಳನ್ನ ಅಳವಡಿಸ್ಕೊಳ್ಳೋಕ್ ಪ್ರಯತ್ನ ಮಾಡ್ಬೋದು ಅಂತ. ಈ ರಾಮಾಯಣ ಅನ್ನೋದು ನಮ್ಮ ಭಾರತ ದೇಶಕ್ಕೆ ಒಂದು ಜೀವನಾಡಿ ಇದ್ದಂಗೆ ಅಲ್ಲ, ಎಲ್ರಿಗೂ ಇದರ ಮಹತ್ವ ಗೊತ್ತಿದೆ. ಬರೀ ನಮ್ ದೇಶದಲ್ಲಿ ಯಾಕೆ, ಬೇರೆ ಎಲ್ಲಾ ಕಡೆನೂ ಕೂಡ ಅದರ ಪ್ರಭಾವ ಹರಡಿದೆ. ಸೊ ಈ ರಾಮಾಯಣದ ಬಗ್ಗೆ ನಾವು ಸ್ವಲ್ಪ ತಿಳ್ಕೊಳ್ಳೋಕೆ ಪ್ರಯತ್ನ ಮಾಡೋಣ.
ಈ ರಾಮಾಯಣದ ಮಹತ್ವ ಏನು ಅನ್ನೋದು ಒಂದು ಶ್ಲೋಕ ಹೇಳುತ್ತೆ. ವೇದ ವೇದ್ಯೆ ಪರೇ ಪುಂಸಿ ಜಾತೆ ದಶರಥಾತ್ಮಜೆ ವೇದ ಪ್ರಾಚೇತ ಸಾದ್ ಆಸೀತ್ ಸಾಕ್ಷಾತ್ ರಾಮಾಯಣಾತ್ಮನಃ. ಯಾವಾಗ ಶ್ರೀಮನ್ನಾರಾಯಣ ದಶರಥ ಪುತ್ರನಾಗಿ ಅವತಾರ ತಾಳಿದ್ನೋ, ಯಾವ ದೇವರನ್ನ ನಾವು ವೇದಗಳ ಮೂಲಕನೇ ತಿಳಿಬಹುದೋ ಅವನ ಅವತಾರ ತಾಳ್ದಾಗ ವೇದಗಳೇ ಸಾಕ್ಷಾತ್ ಅವತಾರ ತಗೊಂಡು ಯಾವ ರೂಪದಲ್ಲಿ? ವಾಲ್ಮೀಕಿ ಪ್ರಾಚೇತಸ ಋಷಿ ವಾಲ್ಮೀಕಿ ಋಷಿ ರಚಿಸಿದ ರಾಮಾಯಣದ ರೂಪದಲ್ಲಿ ವೇದಗಳೇ ಬಂದು ಅಂತ ಹೇಳ್ತಾರೆ. ಅಂದ್ರೆ ಹೇಗೆ ಭಗವಂತ ಅವತಾರ ತಗೊಳ್ತಾನೋ ಅದೇ ತರ ವೇದಗಳೂ ಅವತಾರ ತಗೊಂಡಿವೆ. ರಾಮನನ್ ರಾಮಾವತಾರದಲ್ಲಿ ದೇವ್ರು ಬಂದಾಗ ವೇದಗಳು ರಾಮಾಯಣ ರೂಪದಲ್ಲಿ ಅವತಾರ ತಗೊಂಡು ಬಂತು. ಶ್ರೀ ವೈಷ್ಣವ ಸಂಪ್ರದಾಯದಲ್ಲಿ ರಾಮಾಯಣವನ್ನ ಶರಣಾಗತಿ ಶಾಸ್ತ್ರ ಅಂತ ಹೇಳ್ತಾರೆ. ಇದರಲ್ಲಿ ಬೇರೆ ಬೇರೆ ಹಂತಗಳಲ್ಲಿ ಯಾವ ರೀತಿ ಭಕ್ತರು ಭಗವಂತನಲ್ಲಿ ಶರಣಾಗತಿ ಮಾಡ್ತಾರೆ, ಅದರ ಫಲ ಅವ್ರಿಗೇನ್ ಸಿಗುತ್ತೆ ಅನ್ನೋದ್ರ ಬಗ್ಗೆ ಹೇಳಿದೆ. ಈ ಇಡೀ ರಾಮಾಯಣದಲ್ಲಿ ಶ್ರೀಮನ್ನಾರಾಯಣನ ಕಲ್ಯಾಣ ಗುಣಗಳನ್ನ ವರ್ಣನೆ ಮಾಡಿ ಅದರ ಕೀರ್ತನೆ ಮಾಡಲಾಗಿದೆ. ಇಪ್ಪತ್ನಾಲ್ಕು ಸಾವಿರ ಶ್ಲೋಕಗಳಿದೆ ಈ ರಾಮಾಯಣದಲ್ಲಿ. ಮತ್ ನಮಗ್ ಗೊತ್ತಿದ್ದಂಗೆ ಏಳು ಕಾಂಡಗಳಿವೆ. ಬಾಲಕಾಂಡ, ಅಯೋಧ್ಯಾಕಾಂಡ, ಅರಣ್ಯಕಾಂಡ, ಕಿಷ್ಕಿಂಧಾಕಾಂಡ, ಸುಂದರಕಾಂಡ, ಯುದ್ಧಕಾಂಡ ಮತ್ತು ಉತ್ತರಕಾಂಡ. ಸೊ ಈ ರೀತಿ ಈ ರಾಮಾಯಣ ರಚನೆ ಮಾಡಲಾಗಿದೆ. ಈಗ ಇದನ್ನ ನಾವು ತಿಳ್ಕೊಳಕ್ ಪ್ರಾರಂಭ ಮಾಡಕ್ ಮುಂಚೆ ಭಗವಂತನ ಸ್ಮರಣೆ ಮಾಡೋಣ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ನನ್ನ ನಮನೆಗಳು ಯಾರಿಗೆ? ಶ್ರೀರಾಮನಿಗೆ. ಅವನು ಲೋಕಾಭಿರಾಮನಾಗಿದ್ದಾನೆ. ಈ ಇಡೀ ಪ್ರಪಂಚಕ್ಕೆ ಅವನು ರಾಜ. ನಮ್ಮ ಎಲ್ಲ ಆಪತ್ಗಳನ್ನು, ಎಲ್ಲ ಕಷ್ಟಗಳನ್ನು ತೆಗಿತಾನೆ ಅವನು, ಅದನ್ನ ಅಪಹರಣ ಮಾಡ್ತಾನೆ. ಮತ್ತೆ ನಮಗೆ ಎಲ್ಲಾ ವಿಧದ ಸಂಪತ್ತುಗಳನ್ನು, ಪ್ರಾಸ್ಪೆರಿಟಿ ಅಂತ ಏನ್ ಹೇಳ್ತೀವಿ, ಆ ಎಲ್ಲಾ ಸಂಪತ್ತನ್ನು ನಮಗ್ ಕೊಡೋ ಬಲ್ಲ ಅಂಥ ಶ್ರೀರಾಮನ ಚರಣಗಳಲ್ಲಿ ಪ್ರಾರ್ಥನೆ ಮಾಡಿಕೊಂಡು ಇವತ್ತಿನ ನಮ್ಮ ವಿಷಯ ಪ್ರಾರಂಭಿಸೋಣ. ಮತ್ತೆ ರಾಮಚಂದ್ರ ಇದ್ದಲ್ಲಿ ಇನ್ನೊಬ್ರು ಖಂಡಿತ ಇದ್ದೇ ಇರ್ಬೇಕಲ್ಲ. ಎಲ್ಲಿ ಎಲ್ಲಿ ರಾಮಾಯಣದ ಗಾಯನ ನಡೆಯುತ್ತೋ, ರಾಮಾಯಣದ ಕಥೆ ಹೇಳ್ತಾರೋ ಅಲ್ಲೆಲ್ಲಾ ಕಡೆ ಹನುಮಂತ ಖಂಡಿತ ಇದ್ದೇ ಇರ್ತಾನೆ. ಯತ್ರ ಯತ್ರ ರಘುನಾಥ ಕೀರ್ತನಂ ತತ್ರ ತತ್ರ ಕೃತಮಸ್ತಕಾಂಜಲಿಂ ಬಾಷ್ಪವಾರಿ ಪರಿಪೂರ್ಣ ಲೋಚನಂ ಮಾರುತಿಂ ನಮತ ರಾಕ್ಷಸಾಂತಕಂ. ಈ ಮಾರುತಿ ಎಲ್ಲಾ ರಾಕ್ಷಸಗಳನ್ನ ನಾಶ ಮಾಡುವಂಥ ಮಾರುತಿ ಎಲ್ಲೆಲ್ಲಿ ಭಗವಂತ ಶ್ರೀರಾಮನ ಕೀರ್ತನೆ ನಡೆಯುತ್ತೋ ಅಲ್ಲೆಲ್ಲಾ ಕಡೆ ಅಂಜಲಿ ಮುದ್ರೆ ಇಟ್ಕೊಂಡು, ಕೈ ನಮನದ ಕೈಯಲ್ಲಿ ನಮಸ್ಕಾರ ಮಾಡಿಕೊಂಡು, ತಲೆ ಬಗ್ಗಿಸಿ, ಕಣ್ಣಲ್ಲೆಲ್ಲ ನೀರ್ ತುಂಬಿ, ಬಾಷ್ಪ ತುಂಬಿ ಅವರು ಅಲ್ಲಿ ಬಂದು ಕೇಳಿಸ್ಕೋತಾರೆ. ಸೊ ಹನುಮಂತನ ಆಶೀರ್ವಾದನೂ ನಮ್ಮ ಮೇಲೆ ಇರಲಿ ಅಂತ ಪ್ರಾರ್ಥಿಸೋಣ. ಮತ್ತೆ ಇವತ್ತಿನ ನಮ್ಮ ಟಾಪಿಕ್ ಹೋಗೋಣ. ಈಗ ಈ ರಾಮಾಯಣ ರಚನೆ ಮಾಡಿದ್ದು ಋಷಿ ವಾಲ್ಮೀಕಿ ಅವರು. ಅವ್ರ ಬಗ್ಗೆ ಸ್ವಲ್ಪ ತಿಳ್ಕೊಳ್ಳೋಣ. ನಮ್ಗೆಲ್ರಿಗೂ ಈ ಶ್ಲೋಕಗಳು ಗೊತ್ತಿವೆ. ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಾಂ ವಂದೇ ವಾಲ್ಮೀಕಿ ಕೋಕಿಲಂ. ಸೊ ನಾವು ವಾಲ್ಮೀಕಿಗೆ, ವಾಲ್ಮೀಕಿ ಋಷಿಗೆ ನಮ್ಮ ವಂದನೆಗಳನ್ನು ತಿಳಿಸ್ತಾ ಇದ್ದೀವಿ. ಇವರನ್ನ, ಈ ವಾಲ್ಮೀಕಿ ಋಷಿನ ಕೋಕಿಳೆಗೆ ಕೋಗಿಲೆಗೆ ಹೋಲಿಸಲಾಗಿದೆ. ಯಾವ ತರ ಈ ಕೋಗಿಲೆ ಅಂದ್ರೆ, ನಾವು ಕವಿತೆ ಅನ್ನೋದೇ ಒಂದು ಮರ ಅಂತ ಇಟ್ಕೊಂಡ್ರೆ ಆ ಮರದಲ್ಲಿ ಕೂತು ತುಂಬಾ ಮಧುರವಾಗಿ ರಾಮ ರಾಮ ಅಂತ ಗಾಯನ ಮಾಡುವಂತ ಕೋಗಿಲೆ ಈ ವಾಲ್ಮೀಕಿ ಋಷಿ. ವಾಲ್ಮೀಕೇರ್ಮುನಿ ಸಿಂಹಸ್ಯ ಕವಿತಾವನಚಾರಿಣಃ ಶೃಣ್ವನ್ ರಾಮ ಕಥಾನಾದಂ ಕೋನಯಾಂತಿ ಪರಾಂಗತಿಂ. ಈ ಶ್ಲೋಕದಲ್ಲಿ ಏನ್ ಹೇಳಲಾಗಿದೆ ಅಂದ್ರೆ, ನಾವು ಕವಿತೆಯನ್ನ ಒಂದು ಅರಣ್ಯ, ಒಂದು ಕಾಡು ಅಂತ ಭಾವಿಸಿದ್ರೆ ಅಲ್ಲಿ ಸಂಚಾರ ಮಾಡುವಂತ ಸಿಂಹ ಯಾರು? ವಾಲ್ಮೀಕಿ. ಅವರೇ ಆದಿಕವಿ, ಅವರೇ ಸರ್ವೋತ್ಕೃಷ್ಟ ಕವಿಗಳು. ಅವ್ರು ಹೇಳಿರೋ, ಅವ್ರು ರಚಿಸಿರೋ ಈ ರಾಮನ ಕಥೆಯನ್ನ ನಾವು ಕೇಳಿಸ್ಕೊಂಡಾಗ ಯಾರಿಗಾದ್ರೂ ಪರಗತಿ ಸಿಗಲ್ಲ, ಯಾರಿಗೆ ಮೋಕ್ಷ ಸಿಗಲ್ಲ. ಅಷ್ಟು ಮಹತ್ವ ಇದೆ ಈ ವಾಲ್ಮೀಕಿ ಋಷಿ ರಚನೆ ಮಾಡಿದ್ದ ಶ್ರೀರಾಮಾಯಣ ರಾಮಾಯಣಕ್ಕೆ. ಸೊ ಈಗ ನಾವು ಇವತ್ತಿನ ಸತ್ಸಂಗದಲ್ಲಿ ವಾಲ್ಮೀಕಿ ಋಷಿ ಹೇಗೆ ಅವರು ವಾಲ್ಮೀಕಿ ಋಷಿ ಆದ್ರು ಅದ್ರ ಬಗ್ಗೆ ಸ್ವಲ್ಪ ತಿಳ್ಕೊಳ್ಳೋಣ. ಮುಂದಿನ ಸತ್ಸಂಗಗಳಲ್ಲಿ ಅವ್ರು ಹೇಗೆ ರಾಮಾಯಣವನ್ನ ರಚಿಸಿದ್ರು, ಇನ್ನ ರಾಮಾಯಣದ ಕಥೆಯಲ್ಲಿ ಏನೇನಾಗುತ್ತೆ, ಅಲ್ಲಿ ನಾವು ಏನ್ ಕಲಿಬೋದು ಅನ್ನೋದು ನೋಡ್ಬೋದು. ಇವತ್ತು ವಾಲ್ಮೀಕಿ ಋಷಿಯ ಕಥೆಯನ್ನು ನೋಡಿ. ನಮ್ಗೆಲ್ರಿಗೂ ಈ ಕತೆ ಗೊತ್ತಿರ್ಬೋದು, ಆದ್ರೂ ಒಂದು ರಿವಿಷನ್ ತರ ಮತ್ತೆ ತಿಳ್ಕೊಳ್ಳೋಣ, ಮತ್ತೆ ಇದರಿಂದ ನಾವು ಏನ್ ಕಲಿಬೋದು ಅಂತ ನೋಡೋಣ. ನಮ್ಗೆಲ್ರಿಗೂ ಗೊತ್ತಿದೆ, ರತ್ನಾಕರ ಅಂತ ಒಂದು ದರೋಡೆಖೋರ ಇದ್ದ. ಅವನ್ ಬೇರೆ ಏನು ದಾರಿ ಇಲ್ಲ ಜೀವನ ನಡೆಸೋದಕ್ಕೆ, ಕಾಡಲ್ಲಿ ವಸ್ ವಸಿಸ್ತಾ ಇದ್ದ. ಆ ಕಾಡಲ್ಲಿ ಇದ್ಕೊಂಡು ಯಾರಲ್ಲಿ ಬರ್ತಾರೋ ಒಂದೂರಿಂದ ಇನ್ನೊಂದ್ ಊರ್ಗ್ ಹೋಗಕ್ಕೆ ಆ ಕಾಡ್ ಮೂಲಕ ಅವ್ರು ಹೋಗ್ಬೇಕಿತ್ತು. ಆ ದಾರಿಯಲ್ಲಿ ಯಾರು ಬರ್ತಾರೋ ಅವ್ರನ್ನ ದರೋಡೆ ಮಾಡಿ, ಅವ್ರನ್ನ ಕೊಲೆ ಮಾಡಿ, ಅವ್ರ ಹತ್ರ ಇರೋದೆಲ್ಲ ಕಿತ್ಕೊಂಡು, ಅವ್ರ ಹತ್ರ ಇರೋ ವಸ್ತುಗಳನ್ನ ಕಳ್ತನ ಮಾಡಿ, ಇದೇ ತರ ಅವನು ಜೀವನ ನಡ್ಸ್ಕೊಂಡು ಹೋಗ್ತಾ ಇದ್ದ. ವಯಸ್ಸಾದ ತಂದೆ ತಾಯಿಯರಿದ್ರು, ಹೆಂಡತಿ ಇದ್ಲು, ಮಕ್ಕಳಿದ್ವು, ಎಲ್ರನ್ನೂ ಅವ್ರನ್ನ ಅವ್ರನ್ನ ನೋಡ್ಕೋಬೇಕು ಅಂತ ಈ ವಿಧದಲ್ಲಿ ಅವನು ಜೀವನ ನಡ್ಸ್ಕೊಂಡು ಹೋಗ್ತಾ ಇದ್ದ. ಒಂದಿನ ಅಲ್ಲಿ ನಾರದ ಋಷಿಗಳು ಬಂದ್ರು. ಆಗ ಬೇರೆಯವ್ರನ್ನೆಲ್ಲ ಧಮಕಿ ಹಾಕೋಂಗೆ ರತ್ನಾಕರ ಅವ್ರನ್ನು ನಿಲ್ಸ್ದ. ನಿಂತ್ಕೋ, ಯಾರಲ್ಲಿ ನೀನ್ ನಿಂತ್ಕೋ, ನಿನ್ನ ಹತ್ರ ಏನೇನಿದೆಯೋ ನನ್ಗೆ ಕೊಡು ಅಂತ ಕೇಳ್ದ. ಋಷಿಗಳು ಹೇಳಿದ್ರು, ನೀನ್ ಯಾರು, ಏನಿದು, ಏನ್ ಏನ್ ಬೇಕು ನಿಂಗೆ ಅಂತ ಕೇಳಿದ್ರು. ನಾನು ರತ್ನಾಕರ, ನಾನೊಂದು ದರೋಡೆಕೋರ, ನಿನ್ನ ಹತ್ರ ಏನಿದೆಯೋ ಕೊಡು, ಇಲ್ಲಾಂದ್ರೆ ನಿನ್ನನ್ನು ಸಾಯಿಸ್ಬಿಡ್ತೀನಿ, ನೀನ್ ಇಲ್ಲಿಂದ ಜೀವಂತವಾಗಿ ಹೋಗಕ್ ಸಾಧ್ಯ ಇಲ್ಲ, ನಂಗೆಲ್ಲ ಬೇಕು ನಿನ್ನ ಹತ್ರ ಇರೋದು ಅಂದ. ನಾರದ ಋಷಿಗಳು ಹೇಳ್ತಾರೆ, ನಾನ್ ಋಷಿ, ನನ್ನ ಹತ್ರ ಏನಿದೆ ಕೊಡಕ್ಕೆ, ನನ್ನ ಹತ್ರ ಏನಿಲ್ಲ, ಆದ್ರೆ ಅದನ್ ಬಿಟ್ಬಿಡು, ಇವಾಗ ನೀನ್ ಈ ತರ ಮಾಡ್ಕೊಂಡು ನೀನ್ ಜೀವನ ನಡೆಸ್ತಾ ಇದೆಯಲ್ಲ, ನೀನ್ ಇದ್ ತಪ್ಪಲ್ವಾ ಅಂತ ಕೇಳ್ತಾರೆ. ಏನ್ ತಪ್ಪು ಅದ್ರಲ್ಲಿ, ನನಗ್ ಬೇರೆ ಏನು ವಿಧಿ ಇಲ್ಲ, ನಾನ್ ಇದನ್ನೇ ಮಾಡಿ ನನ್ ಫ್ಯಾಮಿಲಿ ಇದೆ, ನನ್ ಸಂಸಾರವನ್ನ ನಾನು ರಕ್ಷಿಸ್ಕೋಬೇಕು, ನನ್ ಜನ ಯಾರು ನನ್ ಮೇಲೆ ಡಿಪೆಂಡ್ ಆಗಿದ್ದಾರೆ ಅವ್ರನ್ನೆಲ್ಲ ನಾನು ಕಾಪಾಡ್ಬೇಕು, ಮತ್ ನನಗ್ ನಾನು ಏನ್ ಮಾಡ್ಲಿ, ಅದಕ್ಕೆ ನಾನು ಇದೆಲ್ಲ ಮಾಡ್ತಾ ಇರೋದು. ಸರಿ, ನೀನ್ ಇದೆಲ್ಲ ತಪ್ಪು ಮಾಡಿ ಈ ತರ ದರೋಡೆ ಮಾಡಿ, ಈ ತರ ಕಳ್ತನ ಮಾಡಿ, ಕೊಲೆ ಮಾಡಿ, ಇಷ್ಟೆಲ್ಲ ಪಾಪ ಸೇರ್ಸ್ಕೊಂಡಿದ್ಯಲ್ಲ, ಮತ್ ಇವಾಗ ನೀನು ಈ ಪಾಪ ಎಲ್ಲ ಮಾಡಿರೋದು ಅವರು ತಗೋತಾರ? ನೀನ್ ದುಡ್ಮೆ ಎಲ್ಲ ಅವ್ರು ತಗೋತಾರಲ್ಲ, ನೀನ್ ಏನ್ ದುಡಿತಾ ಇದೀಯ ಅದ್ರಲ್ಲಿ ಅವ್ರಗ್ ಭಾಗ ಇದೆ, ಇದನ್ನು ಅವ್ರು ತಗೋತಾರಾ ಅಂತ ಕೇಳ್ತಾರೆ ವಾಲ್ಮೀಕಿ ಋಷಿ, ಸಾರಿ ನಾರದ ಋಷಿ. ಆಗ ಅವನ್ ರತ್ನಾಕರ ಹೇಳ್ತಾನೆ, ಖಂಡಿತ ತಗೋತಾರೆ, ಯಾಕೆ ತಗೊಳಲ್ಲ, ನಾನ್ ನಾನ್ ಅವ್ರಿಗೋಸ್ಕರ ತಾನೇ ಮಾಡ್ತಾ ಇರೋದು ಅಂತ ಹೇಳ್ತಾನೆ. ನೀವೊಂದ್ಸರಿ ಹೋಗ್ಬಿಟ್ಟು ನಿಮ್ ಮನೇಲಿ ಕೇಳ್ಕೊಂಬಾ ಅಂತ ಹೇಳ್ತಾರೆ ನಾರದ್ರು. ಆಗ ರತ್ನಾಕರ ಅಲ್ಲಿ ಹೋಗ್ತಾನೆ. ಹೋಗಿ ಅವ್ರ ಅಪ್ಪ ಅಮ್ಮ, ಅವ್ರ ಹೆಂಡತಿ, ಅವ್ರ ಮಕ್ಳ ಹತ್ರ ಎಲ್ಲ ಕೇಳ್ತಾನೆ. ಆಗ ತಕ್ಷಣ ಅವ್ರು ಒಂದೇ ವಾಯ್ಸಲ್ಲಿ ಎಲ್ರೂ ಹೇಳ್ತಾರೆ, ನೀನ್ ಮಾಡ್ತಾ ಇರೋದು ತಪ್ಪಂದ್ರೆ ಅದ್ರ ಫಲ ನೀನೇ ಅನುಭವಿಸ್ಬೇಕು, ನಿನ್ ಪಾಪದ ಫಲ ನಾವ್ ಯಾಕೆ ಅನುಭವಿಸ್ಬೇಕು, ನಾವ್ ಹೆಂಗ್ ಅನುಭವಿಸಕ್ಕಾಗತ್ತೆ, ನಿನ್ನ ಕರ್ತವ್ಯ ನಮ್ಮನ್ ನೋಡ್ಕೋಬೇಕು, ನಮ್ಮನ್ ರಕ್ಷಣೆ ಮಾಡ್ಬೇಕು ಅನ್ನೋದು ನಿನ್ ಕರ್ತವ್ಯ, ಅದ್ ಹೇಗ್ ಮಾಡ್ತೀಯ ಅನ್ನೋದು ನಿನಗ್ ಬಿಟ್ಟಿದ್ದು. ನೀನ್ ಸರಿಯಾದ ದಾರಿಯಲ್ಲಿ ಹೋಗದೆ ನೀನ್ ತಪ್ಪೆಲ್ಲ ಮಾಡಿ ನೀನ್ ಅಷ್ಟೆಲ್ಲ ಅಪರಾಧ ಮಾಡಿ ನಿನಗ್ ಪಾಪ ಬರುತ್ತೆ ಅಂದ್ರೆ ಅದ್ ನಿನಗೆ ಸೇರುತ್ತೆ, ನಮ್ಗೆ ಯಾಕೆ ಸೇರುತ್ತೆ, ನಾವ್ ಹೆಂಗ್ ತಗೊಳಕ್ಕಾಗತ್ತೆ, ನಾವ್ ತಗೊಳಲ್ಲ ನಿನ್ ಪಾಪ ಅಂತ ಹೇಳ್ಬಿಡ್ತಾರೆ. ಅವ್ನಿಗೆ ತುಂಬಾ ಶಾಕ್ ಆಗ್ಬಿಡುತ್ತೆ. ಮತ್ತ ಅವನ್ ಬರ್ತಾನೆ ವಾಪಸ್, ರತ್ನಾಕರ್ ವಾಪಸ್ ನಾರದ ಋಷಿ ಹತ್ರ ಬರ್ತಾನೆ. ಅಲ್ಲಿ ಬಂದ್ಬಿಟ್ಟು ಹೇಳ್ತಾನೆ, ಈ ತರ ಹೇಳಿದ್ರು ಅಂತ. ಅಯ್ಯೋ, ಮತ್ತೆ ಇವಾಗ ನಾನು ಏನ್ ಮಾಡ್ಲಿ, ನಾನು ಇಷ್ಟೆಲ್ಲ ನಂಗೆ ಪಾಪ ಇದೆಯಲ್ಲ, ನಾನು ಹೆಂಗ್ ಸರಿ ಹೋಗೋದು, ನಾನು ಹೆಂಗ್ ಈ ಪಾಪ ಎಲ್ಲ ತೊಳ್ಕೊಳ್ಳಿ ಅಂತ ಕೇಳ್ತಾನೆ. ಆಗ ನಾರದ ಋಷಿಗಳು ಅವನ್ಗೆ ಹೇಳ್ತಾರೆ, ನೀವೊಂದ್ ಕೆಲ್ಸ ಮಾಡು, ಇಲ್ಲಿ ಕೂತ್ಕೋ ಈ ಮರದ ಕೆಳಗೆ, ಇಲ್ಲಿ ಕೂತ್ಕೊಂಡು ನೀನು ಭಗವಾನ್ ಶ್ರೀರಾಮನ ಹೆಸರನ್ನ ನೀನ್ ಹೇಳು, ಅದರಿಂದ ನಿನ್ ಪಾಪ ಎಲ್ಲ ನಾಶ ಆಗತ್ತೆ ಅಂತ. ರಾಮ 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 ಅಂತ ಹೇಳು ಅಂತ ಹೇಳ್ಕೊಡ್ತಾರೆ. ಅವನ್ ರತ್ನಾಕರ ತುಂಬಾ ಟ್ರೈ ಮಾಡ್ತಾನೆ, ಆದ್ರೆ ಅವನಿಗೆ ರಾಮ ಅನ್ನೋ ಬಾಯಿ ಬರೋದೇ ಇಲ್ಲ, ಅವನ್ ಬಾಯಲ್ಲ ಮಾತೇ ಬರಲ್ಲ, ಅವನ್ ನಾಲ್ಗೆನೆ ಆ ಟರ್ನೇ ಆಗಲ್ಲ ಅದನ್ನ ಹೇಳಕ್ಕೆ. ಅವ್ನ್ ಎಷ್ಟು ರಾಮ ರಾಮ ಅಂತ ಹೇಳಕ್ ನೋಡಿದ್ರು ಅವನ್ಗೆ ಮರ ಮರ ಅಂತಾನೆ ಬರುತ್ತೆ.
ಆಗ ನಾರದ ಋಷಿ ಹೇಳ್ತಾರೆ, ಸರಿ ಪರವಾಗಿಲ್ಲ, ನೀನ್ ಮರ ಮರ ಅಂತಾನೆ ಹೇಳು, ಅದೇ ಅದನ್ನೇ ಕಂಟಿನ್ಯೂಸ್ ಆಗಿ ಹೇಳು, ಗ್ಯಾಪ್ ಇಲ್ದೆ ಹಂಗೆ ಹೇಳ್ತಾ ಹೋಗು. ಸೊ ಅವ್ನು ಕೂತ್ಕೋತಾನೆ ಅಲ್ಲಿ ಒಂದ್ ಮರದ ಕೆಳಗೆ ರತ್ನಾಕರ್ ಕೂತ್ಕೋತಾನೆ, ಮರ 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 ಅಂತ ಹೇಳ್ತಾನೇ ಇದ್ದಾನೆ. ಸೊ ಈ ಮರ ಮರ ಅಂತ ಹೇಳ್ದಾಗ ನಿಮ್ಗೆ ಗೊತ್ತಾಗಿರ್ಬೋದಲ್ಲ, ಮರ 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 ಅದೇ ರಾಮ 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 ಅಂತ ಆಗುತ್ತೆ. ಹಂಗೆ ಕೂತ್ಕೊಂಡು ಅವನಿಗೆ ಪ್ರಜ್ಞೆನೇ ಇಲ್ಲ ಏನಾಗ್ತಾ ಇದೆ ಅಂತ, ಏನು ಊಟ ತಿನ್ನಲ್ಲ, ಏನು ನೀರು ಕುಡಿಯಲ್ಲ, ಒಂದೇ ಜಾಗದಲ್ಲಿ ಕೂತ್ಕೊಂಡು ಭಗವಂತನ ಮೇಲೆ ಧ್ಯಾನ ಮಾಡ್ಕೊಂಡು ಮರ ಮರ ಅಂತ ಹೇಳ್ಕೊತಾನೆ ಇದ್ದಾನೆ. ಅವನ್ಗ ಜಪ ಹೇಳ್ಕೊಟ್ಬಿಟ್ಟು ನಾರದ ಋಷಿ ಅಲ್ಲಿಂದ ಹೋಗ್ಬಿಡ್ತಾರೆ. ಆಮೇಲೆ ಕೆಲವು ತಿಂಗಳಾದ್ಮೇಲೆ ಬರ್ತಾರೆ ವಾಪಸ್ ಆ ಕಡೆ. ಬಂದಾಗ ಅವ್ರಿಗೆ ಆಶ್ಚರ್ಯ, ಏನಿದು ಈ ಕಾಡಲ್ಲಿ ಎಲ್ಲಿಂದನೋ ರಾಮನಾಮ ಕೇಳಿಸ್ತಾ ಇದೆಯಲ್ಲ ಅಂತ. ಅಲ್ಲಿ ಹೋಗಿ ನೋಡ್ತಾನೆ. ಅಲ್ಲಿ ನೋಡಿದ್ರೆ ಅಲ್ಲೊಂದು ಈ ಇರುವೆಗಳು ಒಂದು ಗೂಡು ಕಟ್ಟಿರ್ತವೆ, ಆ ಆಂಟ್ ಹಿಲ್ ಅಂತ ನಾವು ಇಂಗ್ಲಿಷಲ್ಲಿ ಏನ್ ಹೇಳ್ತೀವಿ, ಅದ್ರ ಒಳಗಿಂದ ಶಬ್ದ ಬರ್ತಾ ಇದೆ. ಸರಿ, ಅದನ್ನೆಲ್ಲ ಕ್ಲಿಯರ್ ಮಾಡಿ ನೋಡ್ತಾರೆ. ಅಲ್ಲಿ ನೋಡಿದ್ರೆ ಅಲ್ಲಿ ರತ್ನಾಕರ ಕೂತಿದ್ದಾನೆ. ಮತ್ತ ಅವನಷ್ಟು ಘೋರವಾಗಿ ದರೋಡೆಖೋರನಾಗಿ ಹೆಂಗಿದ್ದ, ತಾಮಸಿಕವಾಗಿದ್ದ ರತ್ನಾಕರ ಈಗ ಸಂಪೂರ್ಣ ಎಷ್ಟು ಶಾಂತವಾಗಿ, ಶಾಂತ ಚಿತ್ತವಾಗಿ, ತುಂಬಾ ಒಂದು ಕಾನ್ಸಂಟ್ರೇಷನ್ ಇಂದ ಧ್ಯಾನ ಮಾಡ್ತಾ ಇರೋದನ್ನ ನೋಡ್ತಾರೆ ನಾರದ ಋಷಿ. ಆಗ ಅವ್ರನ್ನ ಅವ್ರ ರತ್ನಾಕರನ್ನ ಅಲ್ಲಿಂದ ಎಬ್ಬಿಸ್ತಾರೆ. ಆಮೇಲೆ ಆ ಏನ್ ಇರುವೆ ಗೂಡಿತ್ತಲ್ಲ ಅದಕ್ಕೆ ಸಂಸ್ಕೃತದಲ್ಲಿ ವಲ್ಮೀಕ ಅಂತ ಹೆಸರು. ಅಲ್ಲಿಂದ ಈ ರತ್ನಾಕರ ಹೊರಗಡೆ ಬಂದಿದ್ದಕ್ಕೆ ಅವನ್ಗೆ ವಾಲ್ಮೀಕಿ ಅಂತ ಹೆಸರು ಕೊಡ್ತಾರೆ ನಾರದರು. ಈಗ ವಾಲ್ಮೀಕಿಗಳು ಋಷಿಗಳಾದ್ರು. ಸೊ ಇದು ಹೇಗೆ ರತ್ನಾಕರ ಅನ್ನೋ ದರೋಡೆಖೋರ ವಾಲ್ಮೀಕಿ ಋಷಿ ಆದ್ರು ಅಂತ ಈ ಕಥೆ ನಾವು ನೋಡಿದೀವಿ. ಈಗ ಇದರಿಂದ ನಮಗೇನಿದೆ ಕಲಿಯೋದಕ್ಕೆ? ಈಗ ಬಹಳಷ್ಟು ಸರಿ ನಾವು ನಮ್ಮ ಜೀವನದಲ್ಲಿ ನೋಡ್ತೀವಿ, ಯಾರಾದ್ರೂ ಏನೋ ಒಂದು ತಪ್ಪು ಮಾಡಿರ್ತಾರೆ, ಅವ್ರನ್ನ ನಾವು ತಿದ್ದಕ್ ಪ್ರಯತ್ನ ಮಾಡ್ತೀವಿ. ಆಗ ಅದನ್ನ ನಾವು ಶಾರೀರಿಕ ಮಟ್ಟದಲ್ಲಿ ಟ್ರೈ ಮಾಡ್ಬೋದು, ಮಾನಸಿಕ ಮಟ್ಟದಲ್ಲಿ ಟ್ರೈ ಮಾಡ್ಬೋದು. ಈಗ ಉದಾಹರಣೆಗೆ ಯಾರೋ ಕಳ್ತನ ಮಾಡ್ತಾರೆ ಅಂದ್ರೆ ಏನ್ ಮಾಡ್ತೀವಿ, ಅವ್ರನ್ನ ಹಿಡಿದು ಜೈಲಿಗೆ ಹಾಕ್ತೀವಿ. ಜೈಲಲ್ಲಿ ಹಾಕೋ ಅಷ್ಟ್ ದಿನ, ಅಲ್ಲಿರೋ ಅಷ್ಟ್ ದಿನ ಅವ್ರು ಕಳ್ತನ ಮಾಡಕ್ಕಾಗಲ್ಲ, ಅವ್ರು ಸುಮ್ನಿರ್ತಾರೆ. ಪುನಃ ಅವ್ರ ಆಚೆ ಬಂದ್ಮೇಲೆ ಏನಾಗುತ್ತೆ, ಬಹಳಷ್ಟು ಸರಿ ಅವ್ರು ಅದೇ ಜೀವನಕ್ಕೆ ಹೋಗ್ತಾರೆ, ಮತ್ತೆ ಕಳ್ತನ, ಮತ್ತೆ ಅಪರಾಧ, ಹಂಗೆ ಅವ್ರ ಜೀವನ ನಡೆಯುತ್ತೆ. ಇನ್ನೊಂದ್ ವಿಷಯ ನಾವು ನೋಡ್ಬೋದು, ತುಂಬಾ ಜನ ಈ ಏನಂತಾರೆ ಹ್ಮ್ ಸ್ಮೋಕಿಂಗು, ಆಲ್ಕೋಹಾಲ್ ಇಂಥ ಎಲ್ಲ ಕೆಟ್ಟ ದುರಭ್ಯಾಸಗಳಿಗೆ ಅವ್ರು ಬಲಿಯಾಗಿರ್ತಾರೆ. ಅಂಥವ್ರಿಗೆ ನಾವು ಆ, ಮಾನಸಿಕ ಮಟ್ಟದಲ್ಲಿ ಕೌನ್ಸಿಲಿಂಗ್ ಕೊಟ್ಟು, ಮತ್ತೆ ಈ ರಿಹ್ಯಾಬಿಲಿಟೇಷನ್ ಸೆಂಟರ್ಗೆಲ್ಲ ಸೇರಿಸಿ ಅವ್ರದ್ ಆ ಏನ್ ಅಭ್ಯಾಸ ಇದೆ ಅದನ್ನ ತಪ್ಪಿಸ್ಬೇಕು, ಅದನ್ನ ಹೋಗಿಸ್ಬೇಕು ಅಂತ ನಾವು ಪ್ರಯತ್ನ ಪಡ್ತೀವಿ. ಅಲ್ಲಿ ಆ ರಿಹ್ಯಾಬ್ ಸೆಂಟರ್ ಅಲ್ಲಿ ಇರೋ ತನಕ ಅವರು ಸರಿ ಇರ್ತಾರೆ. ಅಲ್ಲಿಂದ ಆಚೆ ಬಂದ್ಮೇಲೆ ಮತ್ತೆ ಪುನಃ ಅದೇ ಕೆಟ್ಟ ಅಭ್ಯಾಸಗಳು ಶುರು ಆಗ್ತವೆ. ಇದನ್ನ ನಾವು ನೋಡಿದೀವಿ. ಇದು ಯಾಕೆ ಪರ್ಮನೆಂಟ್ ಆಗಿ ಒಂದು ಬದಲಾವಣೆ ಕೊಡಲ್ಲ? ಯಾಕೆಂದ್ರೆ ನಾವು ಶಾರೀರಿಕ ಮಟ್ಟದಲ್ಲಿ ಮತ್ತು ಮಾನಸಿಕ ಮಟ್ಟದಲ್ಲಿ ಏನೆಲ್ಲ ಪ್ರಯತ್ನ ಪಡ್ತೀವಲ್ಲ, ಅಲ್ಲಿ ಅದು ಶಾಶ್ವತವಾಗಿ ಒಂದು ಬದಲಾವಣೆ ಆಗಲ್ಲ.
ಟೆಂಪರರಿಯಾಗಿ ಸ್ವಲ್ಪ ಕಾಲ ಮಾತ್ರ ಆ ಚೇಂಜ್ ಆಗಿರ್ಬೋದು, ಮತ್ತೆ ಪುನಃ ಅವ್ರು ಅದೇ ಹಳೆ ದಾರಿಗೆ ಹೋಗ್ತಾರೆ. ಆದ್ರೆ ನಾವು ಈ ರತ್ನಾಕರ್ ಯಾವಾಗ ವಾಲ್ಮೀಕಿ ಋಷಿ ಆದ್ರು ಆ ಕಥೆಯಲ್ಲಿ ನಾವು ನೋಡಿದ್ರೆ, ವಾಲ್ಮೀಕಿ ಋಷಿ ಆದ್ಮೇಲೆ ಅವ್ರು ಯಾವತ್ತೂ ಪುನಃ ರತ್ನಾಕರ್ ಆಗ್ಲಿಲ್ಲ. ಯಾಕೆ? ಯಾಕೆಂದ್ರೆ ಇವ್ರ ಕೇಸಲ್ಲಿ ಆ ಬದಲಾವಣೆ ಏನಾಗಿತ್ತೋ, ಪರಿವರ್ತನಾ ಏನಾಗಿತ್ತೋ ಅದು ಆಧ್ಯಾತ್ಮಿಕ ಮಟ್ಟದಲ್ಲಿ ಆಗಿತ್ತು. ಸೊ ಇದರಿಂದ ನಾವು ಏನ್ ಕಲಿಬಹುದು ಅಂದ್ರೆ, ನಿಜವಾದ ಒಂದು ಪರಿವರ್ತನೆ ಆಗ್ಬೇಕಂದ್ರೆ ಅದು ಆಧ್ಯಾತ್ಮಿಕ ಮಟ್ಟದಲ್ಲಿ ನಮ್ಮ ಸಂಸ್ಕಾರಗಳು ಬದಲಾಯಿಸ್ ಬದಲಾಗ್ಬೇಕು. ಈ ಬದಲಾವಣೆ ನಾವು ಹೇಗ್ ತರಬಹುದು? ಭಗವಂತನ ಭಕ್ತಿಯಿಂದ. ಭಗವಂತ ಎಲ್ಲಾ ದಿವ್ಯ ಗಣ ಗುಣಗಳಿಂದ ತುಂಬಿದಾನೆ. ಆ ದಿವ್ಯ ಗುಣಗಳ ವಿಚಾರ ನಾವು ಮಾಡ್ತಾ ಮಾಡ್ತಾ ಇದ್ದಂಗೆ, ಅವನ ನಾಮವನ್ನ ಜಪಿಸ್ತಾ ಇದ್ದಂಗೆ ಆ ಗುಣಗಳು ನಿಧಾನಕ್ಕೆ ನಮ್ಮಲ್ಲೂ ಬೆಳೆಯಕ್ ಶುರುವಾಗುತ್ತೆ. ಈಗ ನಮ್ಗೆ ಗೊತ್ತು, ನಾವು ಶ್ರೀಮದ್ ಭಾಗವತದಲ್ಲಿ ಕೇಳಿದೀವಿ ಹೇಗೆ ಪ್ರಹ್ಲಾದ ಹಿರಣ್ಯಕಶಿಪುಗೆ ಅಡ್ವೈಸ್ ಮಾಡ್ತಾನೆ. ಅವನನ್ನ ಕಾಪಾಡಕ್ಕೋಸ್ಕರ ನರಸಿಂಹ ಅವತಾರದಲ್ಲಿ ದೇವ್ರು ಬರ್ತಾರೆ. ಆ ಹಿರಣ್ಯಕಶಿಪುಗೆ ಉಪದೇಶ ಮಾಡಿದಾಗ ಈ ಪ್ರಹ್ಲಾದ ಹೇಳ್ತಾನೆ, ಯಾವ ಒಂಬತ್ತು ಮಾರ್ಗಗಳನ್ನ ನಾವು ಅಳವಡಿಸ್ಕೊಂಡು ನಮ್ಮ ಜೀವನ ನಾವು ಬದಲಾಯಿಸ್ಕೋಬಹುದು. ಶ್ರವಣಂ ಕೀರ್ತನಂ ವಿಷ್ಣೋ ಸ್ಮರಣಂ ಪಾದಸೇವನಂ ಅರ್ಚನಂ ವಂದನಂ ದಾಸ್ಯಂ ಸಖ್ಯಂ ಆತ್ಮನಿವೇದನಂ ಇತಿ ಪುಂಸಾರ್ಪಿತಾ ವಿಷ್ಣು ಭಕ್ತಿಶ್ಚೇನ್ ನವಲಕ್ಷಣ. ಸೊ ಭಗವಂತನಿಗೆ ನಾವು ಒಂಬತ್ತು ಮಾರ್ಗಗಳಿಂದ, ಒಂಬತ್ತು ವಿಧದಿಂದ ಭಕ್ತಿಯನ್ನ ಸಲ್ಲಿಸಬಹುದು. ಏನದು? ಶ್ರವಣಂ ಅಂದ್ರೆ ಕೇಳಿಸ್ಕೊಳ್ಳೋದು, ಕೀರ್ತನಂ ಅಂದ್ರೆ ಭಗವಂತನ ಗುಣಗಳ ಗಾಯನ ನಾವು ಮಾಡೋದು, ವಿಷ್ಣೋ ಸ್ಮರಣಂ ವಿಷ್ಣುವನ್ನ ಸ್ಮರಣೆ ಮಾಡೋದು, ಪಾದ ಸೇವನಂ ಅವರ ಪಾದಗಳಿಗೆ ಸೇವೆಯನ್ನ ಸಲ್ಲಿಸೋದು, ಅರ್ಚನಂ ಅರ್ಚನೆ ಮಾಡೋದು, ವಂದನಂ ಅವ್ರಿಗೆ ನಮಸ್ಕಾರ ಮಾಡೋದು, ದಾಸ್ಯಂ ಭಗವಂತನಿಗೆ ದಾಸನಾಗಿರೋದು, ಸಖ್ಯಂ ಅವರ ಪ್ರತಿ ಒಂದು ಸಖ್ಯ ಭಾವ ಇಟ್ಕೊಳ್ಳೋದು, ಆತ್ಮನಿವೇದನಂ ಅಂದ್ರೆ ಶರಣಾಗತಿ. ಈ ಎಲ್ಲಾ ಮಾರ್ಗಗಳಿಂದ ನಾವು ಭಗವಂತನಲ್ಲಿ ಭಕ್ತಿ ನಮ್ಮ ಮನಸ್ಸಲ್ಲಿ ಬರ್ಬೋದು. ಈಗ ಇದೆಲ್ಲಾನೂ ಇದೆ ನಮ್ಮ ಮೆಥಡ್ಸು. ಅಷ್ಟೆಲ್ಲ ಇರುವಾಗ ನಾವು ಒಂದು ಈ ಒಂದು ಧನುರ್ಮಾಸದಿಂದ ನಾವು ಪ್ರಯತ್ನ ಪಡ್ತೀವಿ ಅಂತ ಒಂದು ನಿರ್ಧಾರ ಮಾಡ್ಕೊಳ್ಳೋಣ. ಈ ಕಲಿಯುಗಕ್ಕೆ ಬಹಳಷ್ಟು ಸುಲಭವಾಗಿರೋ ಆಧ್ಯಾತ್ಮಿಕ ಮಾರ್ಗ, ಆಧ್ಯಾತ್ಮಿಕ ಸಾಧನೆ ಮಾರ್ಗ ಯಾವುದಂದ್ರೆ ನಾಮ ಸಂಕೀರ್ತನ. ಎಲ್ಲಾ ಋಷಿಗಳು ಹೇಳಿದ್ದಾರೆ, ಎಲ್ಲಾ ಪುರಾಣಗಳಲ್ಲೂ ಹೇಳಿದ್ದಾರೆ. ನಾಮ ಸಂಕೀರ್ತನ ಅನ್ನೋದೇ ತುಂಬಾ ಸುಲಭವಾದ ಕಲಿಯುಗಕ್ಕಾಗಿ ಪ್ರಿಸ್ಕ್ರೈಬ್ ಆಗಿರುವಂತ ಒಂದು ಆಧ್ಯಾತ್ಮಿಕ ಮಾರ್ಗ, ಸಾಧನೆಯ ಮಾರ್ಗ. ಸೊ ಇವತ್ತಿಂದಾನೇ ನಾವು ನಾವು ಒಂದು ದೃಢ ನಿರ್ಧಾರ ಮಾಡೋಣ.
ನಾವು ಆದಷ್ಟು ಸಮಯ, ಅಟ್ಲೀಸ್ಟ್ ದಿನ ಒಂದ್ ಸ್ವಲ್ಪ ಹೊತ್ತು ಅದಕ್ಕಾಗಿ ಇಟ್ಟು, ಪಕ್ಕಕ್ಕಿಟ್ಟು ಭಗವಂತನ ನಾಮಸ್ಮರಣೆಯನ್ನ ಮಾಡೋಣ, ಅವನ ಕೀರ್ತನೆಯನ್ನ ಮಾಡೋಣ, ಅವ್ರ ಬಗ್ಗೆ ಕೇಳಿಸ್ಕೊಳ್ಳೋಣ, ಮತ್ತೆ ಅವರ ಸ್ಮರಣೆಯನ್ನ ಮಾಡೋಣ, ಆದಷ್ಟು ಪೂಜೆ ಸೇವೆಯನ್ನ ಮಾಡೋಣ. ಈ ಪ್ರಕಾರ ನಾವು ಮಾಡ್ತಾ ಹೋದ್ರೆ ನಮ್ಮಲ್ಲಿ, ನಮ್ಮ ಅಂತರಂಗದಲ್ಲಿ ಶುದ್ಧೀಕರಣ ಆಗುತ್ತೆ. ಆ ಶುದ್ಧೀಕರಣ ಆದಾಗ ನಮ್ಮಲ್ಲಿರೋ ಕೆಟ್ಟ ಸಂಸ್ಕಾರಗಳೆಲ್ಲ ಹೋದಾಗ ನಮ್ಮಲ್ಲೂ ಒಳ್ಳೆ ಗುಣಗಳು ಹೆಚ್ಚಾಗಕ್ ಶುರು ಆಗುತ್ತೆ. ಮತ್ತೆ ನಮ್ಮಲ್ಲಿ ಒಂದು ಒಲ್ ಒಳ್ಳೆ ರೀತಿಯ ಪರಿವರ್ತನೆ ಬರುತ್ತೆ. ನಮ್ಮಲ್ಲಿ ಏನೇನ್ ಸ್ವಭಾವ ದೋಷಗಳಿದೆ ಅದೆಲ್ಲ ಕಡಿಮೆ ಆಗ್ತಾ ಬರುತ್ತೆ ಮತ್ತು ನಮ್ಮಲ್ಲಿ ದೈವಿ ಗುಣಗಳು ಹೆಚ್ಚಾಗಕ್ಕೆ ಪ್ರಾರಂಭ ಆಗುತ್ತೆ. ನಮ್ಮ ಸಾತ್ವಿಕತೆ ಹೆಚ್ಚಾಗಕ್ಕೆ ಶುರು ಆಗುತ್ತೆ. ಸೊ ಈಗ ನಾವು ಆಗ್ಲೇ ನಾಮಸ್ಮರಣೆಯನ್ನ ಮಾಡ್ತಾ ಇದ್ರೆ ಅದನ್ನ ಹೆಚ್ಚಿಸಕ್ ಪ್ರಯತ್ನ ಮಾಡೋಣ. ಈ ಒಂದು ಇವತ್ತಿನಿಂದ ಈ ಧನುರ್ಮಾಸ ಆರಂಭ ಆಗಿದೆ. ಈ ಸಮಯದಿಂದ ನಾವು ಹಿಡಿದು ಇವಾಗಿಂದ ಇನ್ನ ಒಂದು ಹೊಸ ಪ್ರಾಕ್ಟೀಸ್ ಶುರು ಮಾಡ್ಕೊಳ್ಳೋಣ. ಆದಷ್ಟು ನಾಮಸ್ಮರಣೆ, ಆದಷ್ಟು ಪ್ರಾರ್ಥನೆ ಮತ್ತು ಆದಷ್ಟು ಭಗವಂತನಿಗೆ ಭಗವಂತನ ಸ್ಮರಣೆ ಮಾಡೋದಕ್ಕೆ ನಾವು ಪ್ರಯತ್ನ ಮಾಡೋಣ. ಇದು ಇವತ್ತಿನ ಟಾಪಿಕ್. ಸೊ ಇದರಿಂದ ನಾವೆಲ್ಲರೂ ಏನೋ ಕಲ್ತಿರ್ಬೋದು ಅಂತ ನಂಬ್ತೀನಿ. ಭಗವಂತನ ಆಶೀರ್ವಾದ ನಮ್ಗಿದ್ರೆ ನಾವು ಖಂಡಿತ ಅದನ್ನ ನಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ಳೋದಕ್ಕೂ ನಮ್ಗೆ ಸಾಧ್ಯ ಆಗುತ್ತೆ. ಸೊ ಈಗ ಕೃತಜ್ಞತೆಯನ್ನ ಸಲ್ಲಿಸೋಣ. ಈ ಸತ್ಸಂಗವನ್ನ ಸೇರೋ ತರ, ಇದನ್ನ ಈ ವಿಷಯಗಳನ್ನ ಹೇಳೋ ತರ ನಮಗ್ ಸದ್ಬುದ್ಧಿ ಕೊಟ್ಟಿರೋದು ಶ್ರೀರಾಮ ಮತ್ತು ಗುರುಗಳು. ಅವರ ಚರಣಗಳಲ್ಲಿ ನಾವು ನಮ್ಮ ಕೃತಜ್ಞತೆಯನ್ನ ಸಲ್ಲಿಸೋಣ. ಅವರ ಆಶೀರ್ವಾದ ಸದಾ ನಮ್ಮ ಮೇಲಿರ್ಲಿ, ನಮ್ಮ ಆಧ್ಯಾತ್ಮಿಕ ಸಾಧನೆ ಒಳ್ಳೆ ರೀತಿಯಲ್ಲಿ ನಡೀಲಿ ಅಂತ ಪ್ರಾರ್ಥಿಸೋಣ. ನಮಸ್ಕಾರ. ನಾಳೆ ಮತ್ತೆ ಬೇರೆ ಒಂದು ಟಾಪಿಕ್ ಜೊತೆಗೆ ಸೇರೋಣ.